Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 21ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ PDF notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಲೌರೆ ಮ್ಯೂಸಿಯಂ ಇತ್ತೀಚೆಗೆ ಸುದ್ದಿಯಲ್ಲಿದೆ, ಇದು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಫ್ರಾನ್ಸ್, ಬ್ರಿಟನ್, ಕೆನಡಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಲೌರೆ ಮ್ಯೂಸಿಯಂ ಇದು ಫ್ರಾನ್ಸ್ನಲ್ಲಿದೆ. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿ ಈ ಒಂದು ಮ್ಯೂಸಿಯಂ ಇದೆ. ಯಾಕೆ ಈ ಒಂದು ಮ್ಯೂಸಿಯಂ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಈ ಮ್ಯೂಸಿಯಂನಲ್ಲಿ ಇದ್ದಂತಹ ಬೆಲೆಯನ್ನೇ ಕಟ್ಟಲಾಗದಂತಹ 9 ಆಭರಣಗಳ ಸಂಗ್ರಹವನ್ನ ಕಳ್ಳತನ ಆಗಿರುತ್ತೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ, ತಮ್ಮ ಗಮನಕ್ಕೆ ಇರಬೇಕು. ಎಲ್ಲಿ ಇದೆ ಅನ್ನೋದು ಗೊತ್ತಿರಬೇಕು ಎಕ್ಸಾಮ್ ದೃಷ್ಟಿಯಿಂದ. ಈ ಮ್ಯೂಸಿಯಂ ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿದೆ. 1793ರಲ್ಲಿ ಈ ಒಂದು ಮ್ಯೂಸಿಯಂ ಆರಂಭ ಆಯಿತು. ನಮ್ಮ ಜಗತ್ತಿನಲ್ಲೇ ಅತ್ಯಂತ ಹಳೆಯ ಮ್ಯೂಸಿಯಂ ಆಗುತ್ತೆ. ಈ ಮ್ಯೂಸಿಯಂನಲ್ಲಿ 33,000 ಬೆಲೆ ಕಟ್ಟಲು ಆಗದೇ ಇರುವಂತಹ ಒಂದು ವಸ್ತುಗಳ ಸಂಗ್ರಹ ಇದೆ. ಸುಮಾರು ಸಾವಿರಾರು ಕೋಟಿ ಒಂದು ಬೆಲೆ ಬಾಳುವಂತಹ ಒಂದು ವಸ್ತುಗಳ ಸಂಗ್ರಹ ಇದೆ. ಈ ಮ್ಯೂಸಿಯಂನಲ್ಲಿ ಮೆಸೊಪೊಟೇಮಿಯಾ ನಾಗರಿಕತೆ ಮತ್ತು ಈಜಿಪ್ಟ್ ನಾಗರಿಕತೆಗೆ ಸಂಬಂಧಪಟ್ಟಂತಹ ವಸ್ತುಗಳ ಸಂಗ್ರಹ ಕೂಡ ಇದೆ. ಇನ್ನೊಂದು ಪಾಯಿಂಟ್ ಅನ್ನ ಇಲ್ಲಿ ಗಮನ ಕೊಡಬೇಕಾಗತ್ತೆ. ಲಿಯೋನಾರ್ಡೋ ಡಾವಿಂಚಿ ರಚನೆ ಮಾಡಿರುವಂತಹ ಜಗತ್ ಪ್ರಸಿದ್ಧ ಮೊನಾಲಿಸಾ ಚಿತ್ರ, ಜಗತ್ ಪ್ರಸಿದ್ಧ ಮೊನಾಲಿಸಾ ಚಿತ್ರ ಕೂಡ ಈ ಒಂದು ಲೌರೆ ಮ್ಯೂಸಿಯಂನಲ್ಲಿದೆ. ಮತ್ತು ಇದು ಜಗತ್ತಿನಲ್ಲೇ ಅತಿ ಹೆಚ್ಚು ಪ್ರಸಿದ್ಧ ವಸ್ತು ಸಂಗ್ರಹಾಲಯ ಆಗುತ್ತೆ. ಮತ್ತು ಪ್ರತಿ ವರ್ಷ ಮತ್ತು ಪ್ರತಿ ದಿನ ಸಾವಿರಾರು ಜನ ಈ ಒಂದು ಸಂಗ್ರಹಾಲಯಕ್ಕೆ ಭೇಟಿಯನ್ನು ನೀಡ್ತಾರೆ. ಈ ಸಂಗ್ರಹಾಲಯದ ವಿಶೇಷತೆ ಏನು, ಮ್ಯೂಸಿಯಂನ ವಿಶೇಷತೆ ಏನು ಅಂತಂದ್ರೆ, ಇದರ ಪ್ರವೇಶ ದ್ವಾರ ಏನಿದೆ ಒಂದು ಗಾಜಿನ ಪಿರಮಿಡ್ ಆಗುತ್ತೆ. ಗಾಜಿನ ಪಿರಮಿಡ್ ಈ ಒಂದು ಮ್ಯೂಸಿಯಂನ ಪ್ರವೇಶ ದ್ವಾರ ಆಗುತ್ತೆ. ಈ ಎಲ್ಲ ಮಾಹಿತಿ ಏನಿದೆ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಯಾವುದೇ ಪಾಯಿಂಟ್ನ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಪ್ರಶ್ನೆಯಾಗಿ ಕೇಳಬಹುದು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತೀಯ ಸ್ಕಾಪ್ಸ್ ಗೂಬೆ ಇತ್ತೀಚೆಗೆ ಎಲ್ಲಿ ಪತ್ತೆಯಾಗಿದೆ? ಆಯ್ಕೆಗಳು ದರೋಜಿ ಕರಡಿಧಾಮ, ರಂಗನತಿಟ್ಟು ಪಕ್ಷಿಧಾಮ, ನೀಲಗಿರಿ ಬೆಟ್ಟ, ಪಶ್ಚಿಮ ಘಟ್ಟ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಚಿತ್ರವನ್ನು ತಾವು ಗಮನಿಸಬೇಕಾಗತ್ತೆ. ಇದು ಭಾರತೀಯ ಸ್ಕಾಪ್ಸ್ ಗೂಬೆಯ ಚಿತ್ರ.
ಇತ್ತೀಚೆಗೆ ಈ ಒಂದು ಗೂಬೆ ಏನಿದೆ ಇದು ದರೋಜಿ ಕರಡಿಧಾಮದಲ್ಲಿ ಕಂಡುಬಂದಿದೆ. 20ರಿಂದ 25 ಸೆಂಟಿಮೀಟರ್ ಗಾತ್ರದ ಒಂದು ಗೂಬೆ ಆಗುತ್ತೆ. ಕಣ್ಣನ್ನ ತಾವು ಗಮನಿಸಿದ್ರೆ ಕಣ್ಣು ಕಡುಬಣ್ಣದಾಗಿರುತ್ತೆ. ಸೊ ಈ ಒಂದು ಗೂಬೆ ದರೋಜಿ ಕರಡಿಧಾಮದಲ್ಲಿ ಕಂಡು ಬಂದಿದೆ. ಹಾಗಾದ್ರೆ ದರೋಜಿ ಕರಡಿಧಾಮ ಎಲ್ಲಿ ಕಂಡು ಬರುತ್ತೆ, ಯಾವ ಜಿಲ್ಲೆಯಲ್ಲಿದೆ ಅನ್ನೋದು ಗೊತ್ತಿರಬೇಕು. ಬಳ್ಳಾರಿ ಜಿಲ್ಲೆಯಲ್ಲಿದೆ. 1994ರಲ್ಲಿ ಕರ್ನಾಟಕ ಸರ್ಕಾರ ಬಿಳಿಕಲ್ಲು ಅರಣ್ಯ ಮೀಸಲು ಪ್ರದೇಶದ ಭಾಗವನ್ನ ದರೋಜಿ ಕರಡಿ ಅಭಯಾರಣ್ಯ ಅಂತ ಹೇಳಿ ಘೋಷಣೆ ಮಾಡುತ್ತೆ. ಸೊ ಕೇಳ್ತಾರೆ, ಯಾವಾಗ ಈ ಒಂದು ಕರಡಿಧಾಮ ಘೋಷಣೆ ಆಯಿತು ಅಥವಾ ಸ್ಥಾಪನೆ ಆಯಿತು? 1994ರಲ್ಲಿ ಸ್ಥಾಪನೆ ಆಗುತ್ತೆ. ಈ ಒಂದು ಬಿಳಿಕಲ್ಲು ಅರಣ್ಯ ಮೀಸಲು ಪ್ರದೇಶದ ಭಾಗವನ್ನ ದರೋಜಿ ಕರಡಿಧಾಮ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಇನ್ನೊಂದು ಪಾಯಿಂಟ್ ಇಲ್ಲಿ ಗಮನ ಕೊಡಬೇಕಾಗತ್ತೆ, ಏಷ್ಯಾದ ಮೊದಲ ಕರಡಿಧಾಮ ಆಗತ್ತೆ. ಏಷ್ಯಾದ ಮೊದಲ ಕರಡಿಧಾಮ ಯಾವುದು? ದರೋಜಿ ಕರಡಿಧಾಮ ಏಷ್ಯಾದ ಮೊದಲ ಕರಡಿಧಾಮ ಆಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಯಾವ ಸಹಕಾರ ಸಂಘ ಸ್ಥಾಪನೆಗೆ ಮುಂದಾಗಿದೆ? ಆಯ್ಕೆಗಳು ನಾರಿ ಶಕ್ತಿ ಸಹಕಾರ ಸಂಘ, ಗೃಹಲಕ್ಷ್ಮಿ ಸಹಕಾರ ಸಂಘ, ಯುವ ಚೈತನ್ಯ ಸಹಕಾರ ಸಂಘ, ರೈತ ಸಹಕಾರ ಸಂಘ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪ್ರಶ್ನೆಯನ್ನ. kea ಅವರ ಎಕ್ಸಾಮ್ಸ್ಗಳಲ್ಲಿ ನಿಮಗೆ ಸಿಲೆಬಸ್ ಇದೆ ಸಹಕಾರ ಸಂಘಗಳು ಅಂತ. ಸೊ ಅದರಲ್ಲಿ ಈ ಪ್ರಶ್ನೆಯನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಗೃಹಲಕ್ಷ್ಮಿ ಸಹಕಾರ ಸಂಘವನ್ನ ಕರ್ನಾಟಕ ಸರ್ಕಾರ ಸ್ಥಾಪನೆ ಮಾಡೋಕೆ ಮುಂದಾಗಿದೆ. ಆಲ್ರೆಡಿ ತಮಗೆ ಗೊತ್ತಿದೆ, ಕರ್ನಾಟಕ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಸ್ಟಾರ್ಟ್ ಮಾಡ್ತು. ಆ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಒಂದು ಯಾವುದು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಪ್ರತಿ ಮಹಿಳೆ ಏನಿರ್ತಾಳೆ, ಆ ಕುಟುಂಬದ ಮುಖ್ಯಸ್ಥೆ ಏನಿರ್ತಾಳೆ, ಪ್ರತಿ ತಿಂಗಳಿಗೆ 2000 ರೂಪಾಯಿಗಳಷ್ಟು ಸಹಾಯಧನವನ್ನ ಸರ್ಕಾರ ಕೊಡುತ್ತೆ. ಇವಾಗ ಮಹಿಳೆಯರ ಒಂದು ಆರ್ಥಿಕ ಶಕ್ತಿಯನ್ನ ಆರ್ಥಿಕ ಒಂದು ಶಕ್ತಿಯನ್ನ ಹೆಚ್ಚಳ ಮಾಡೋಕೆ, ಅವರಿಗೆ ಸ್ವಾವಲಂಬಿ ಆಗೋಕೆ ಇವಾಗ ಗೃಹಲಕ್ಷ್ಮಿ ಸಹಕಾರ ಸಂಘ ಅಂತ ಹೇಳಿ ಸರ್ಕಾರ ಸ್ಥಾಪನೆ ಮಾಡ್ತಾ ಇದೆ. ಇದರ ಅಡಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ 50 ಫಲಾನುಭವಿಗಳನ್ನ ಆಯ್ಕೆ ಮಾಡೋಕೆ ಮುಂದಾಗಿದೆ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ 65, ಪ್ರತಿ ಜಿಲ್ಲೆಗೆ 65 ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾರೆ. ಈ ಮೂಲಕ ಫಲಾನುಭವಿಗಳ ಉಳಿತಾಯವನ್ನು ಹೆಚ್ಚಳ ಮಾಡೋದು ಮತ್ತು ಅವರ ಆದಾಯವನ್ನು ಹೆಚ್ಚಳ ಮಾಡೋದು ಮತ್ತು ಅವರನ್ನ ಮೇಲು ಸ್ತರಕ್ಕೆ ಏರಿಸೋದು, ಹೀಗೆ ಬೇರೆ ಬೇರೆ ಗುರಿಗಳನ್ನ ಸರ್ಕಾರ ಇಟ್ಕೊಂಡಿರುತ್ತೆ. ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಗೊತ್ತಿರಬೇಕು ಗೃಹಲಕ್ಷ್ಮಿ ಸಹಕಾರ ಸಂಘ. ಸೊ ಇದರ ಅಡಿಯಲ್ಲಿ, ಸಹಕಾರ ಸಂಘದ ಅಡಿಯಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಹಾಗೆ ಇತ್ತೀಚೆಗೆ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಶಕ್ತಿ ಯೋಜನೆ ಕೂಡ ಸುದ್ದಿಯಲ್ಲಿತ್ತು. ಏನು ಶಕ್ತಿ ಯೋಜನೆ? ಮಹಿಳೆಯರಿಗೆ ಒಂದು ಉಚಿತವಾದಂತಹ ಬಸ್ ಪ್ರಯಾಣಕ್ಕೆ ಶಕ್ತಿ ಯೋಜನೆ ಅಂತ ಕರಿತೀವಿ. ಈ ಶಕ್ತಿ ಯೋಜನೆ ಏನಿದೆ, 500 ಕೋಟಿ ಉಚಿತ ಪ್ರಯಾಣ ಸೇವೆ ನೀಡಿದ ಕಾರಣಕ್ಕಾಗಿ ಅಂತಾರಾಷ್ಟ್ರೀಯ ಬುಕ್ ಆಫ್ ರೆಕಾರ್ಡ್ಸ್ ಮತ್ತು ವರ್ಲ್ಡ್ ರೆಕಾರ್ಡ್ ಆಫ್ ಎಕ್ಸಲೆನ್ಸ್ಗೆ ಸೇರ್ಪಡೆ ಆಗಿರುತ್ತೆ. ಶಕ್ತಿ ಯೋಜನೆಯನ್ನ ಕೂಡ 2023ರಲ್ಲಿ ಕರ್ನಾಟಕ ಸರ್ಕಾರ ಆರಂಭ ಮಾಡುತ್ತೆ. ಕರ್ನಾಟಕ ಸರ್ಕಾರ ಟೋಟಲ್ ಆಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು 2023ರಲ್ಲಿ ಸ್ಟಾರ್ಟ್ ಮಾಡ್ತು. ಸೊ ಒಂದು ಶಕ್ತಿ ಯೋಜನೆ ಆಲ್ರೆಡಿ ನೋಡಿದ್ವಿ ನಾವು, ಇದು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಸೇವೆ. ಈ ಎರಡನೇದಾಗಿ ಗೃಹಲಕ್ಷ್ಮಿ ಯೋಜನೆ, ಮಹಿಳೆಯರ ಖಾತೆಗೆ 2000 ರೂಪಾಯಿಗಳನ್ನು ಸಹಾಯಧನವಾಗಿ ಕೊಡ್ತಾರೆ. ಇನ್ನು ಅನ್ನಭಾಗ್ಯ ಯೋಜನೆ ಒಂದು ಉಚಿತವಾಗಿ 5 ಕೆಜಿಯಷ್ಟು ಅಕ್ಕಿಯನ್ನು ಕೊಡ್ತಾರೆ. ಇನ್ನು ಗೃಹ ಜ್ಯೋತಿ ಯೋಜನೆ 200 ಯೂನಿಟ್ವರೆಗೆ ಉಚಿತ ವಿದ್ಯುತ್ತನ್ನು ಕೊಡ್ತಾರೆ. ಯುವ ನಿಧಿ ಯೋಜನೆ ನಿರುದ್ಯೋಗಿಗಳಿಗೆ 1500 ಮತ್ತು 3000 ರೂಪಾಯಿಗಳಷ್ಟು ಸಹಾಯಧನವನ್ನು ಕೊಡ್ತಾರೆ. ಆಲ್ರೆಡಿ ಹೇಳಿರೋ ಹಾಗೆ ಶಕ್ತಿ ಯೋಜನೆಗೆ ಒಂದು ರೆಕಗ್ನೈಸೇಷನ್ ಸಿಕ್ಕಿದೆ, ವರ್ಲ್ಡ್ ರೆಕಾರ್ಡ್ ಆಫ್ ಎಕ್ಸಲೆನ್ಸ್ಗೆ ಸೇರ್ಪಡೆ ಆಗಿರುತ್ತೆ. ಗೃಹಲಕ್ಷ್ಮಿ ಯೋಜನೆ ಏನಿದೆ, ಇದೇ ರೀತಿ ಬಿಹಾರ್ನಲ್ಲೂ ಕೂಡ ಒಂದು ಯೋಜನೆಯನ್ನ ಲಾಂಚ್ ಮಾಡ್ತಾರೆ. ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನಾ ಯಾರು ಲಾಂಚ್ ಮಾಡ್ತಾರೆ? ನರೇಂದ್ರ ಮೋದಿ ಅವರು ಇತ್ತೀಚೆಗೆ ಲಾಂಚ್ ಮಾಡಿದ್ರು. ಸೊ ಇಲ್ಲಿ ಮಹಿಳೆಯರ ಖಾತೆಗೆ 10,000 ರೂಪಾಯಿಗಳಷ್ಟು ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಸೇಮ್ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿ ಇದೆ ಅದೇ ರೀತಿಯಾದಂತಹ ಒಂದು ಯೋಜನೆ ಇಲ್ಲಿ ಬಿಹಾರ್ನಲ್ಲಿ ಸ್ಟಾರ್ಟ್ ಆಗಿದೆ. ಅದು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ಅನ್ನಭಾಗ್ಯ ಉಚಿತವಾಗಿ 5 ಕೆಜಿಯನ್ನು ಕೊಡ್ತಾರೆ. ಇದರ ಜೊತೆಗೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಇಂದಿರಾ ಆಹಾರ ಕಿಟ್ ಅನ್ನು ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ಡೀಟೇಲ್ ಆಗಿ ನೋಡಿದ್ವಿ. ಸೊ ಅದೇ ರೀತಿ ಇತ್ತೀಚೆಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಜೊತೆಗೆ ಈ ಒಂದು ಇಂದಿರಾ ಆಹಾರ ಕಿಟ್ ಏನಿದೆ ಇದರ ಅಡಿಯಲ್ಲಿ ಏನೇನು ಕೊಡ್ತಾರೆ ಅನ್ನೋದು ಗೊತ್ತಿರಬೇಕು. ಸೊ ತೊಗರಿ ಬೇಳೆ ಇರಬಹುದು ಅಥವಾ ಸಕ್ಕರೆ, ಉಪ್ಪು ಎಲ್ಲವನ್ನ ಕೂಡ ಕೊಡ್ತಾರೆ. ಹಾಗಾಗಿ ಅದರ ಬಗ್ಗೆ ತಮ್ಮ ಗಮನಕ್ಕೆ ಇರಬೇಕು. ಒಂದ್ಸಲ ಪ್ರೀವಿಯಸ್ ಕ್ಲಾಸನ್ನು ರಿವೈಸ್ ಮಾಡಿ, ಇದರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿರ್ತೇವೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ಸ್ಥಳದಲ್ಲಿ ಏಕಕಾಲದಲ್ಲಿ ಅಂದರೆ ಒಂದೇ ಸಮಯದಲ್ಲಿ 26 ಲಕ್ಷ ದೀಪಗಳನ್ನು ಬೆಳಗಿ ವಿಶ್ವ ದಾಖಲೆ ನಿರ್ಮಾಣ ಮಾಡಲಾಗಿದೆ? ಆಯ್ಕೆಗಳು ಕಾಶಿ, ಕೇದಾರ್ನಾಥ್, ಅಯೋಧ್ಯ, ಕುರುಕ್ಷೇತ್ರ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಏಕಕಾಲದಲ್ಲಿ 26 ಲಕ್ಷ ದೀಪಗಳನ್ನು ಬೆಳಗಿ ವಿಶ್ವ ದಾಖಲೆ ನಿರ್ಮಾಣ ಮಾಡ್ತಾರೆ. 26 ಲಕ್ಷ ಹಣತೆಗಳನ್ನು ಬೆಳಗಿ ವಿಶ್ವ ದಾಖಲೆ ನಿರ್ಮಾಣ ಆಗುತ್ತೆ. ಪ್ರಮುಖವಾಗಿ ಎರಡು ವಿಶ್ವ ದಾಖಲೆಗಳಾಗಿದೆ. ಒಂದು, ಏಕಕಾಲಕ್ಕೆ 26 ಲಕ್ಷ ದೀಪಗಳನ್ನು ಬೆಳಗಿ ವಿಶ್ವ ದಾಖಲೆ ನಿರ್ಮಾಣ ಮಾಡ್ತಾರೆ. ಇನ್ನು ಎರಡನೇದಾಗಿ ಒಂದೇ ಸಮಯದಲ್ಲಿ 2128 ಜನ ಏಕಕಾಲಕ್ಕೆ ಸರಯೂ ನದಿ ತಟದಲ್ಲಿ ಆರತಿಯನ್ನ ಬೆಳಗಿ ದಾಖಲೆ ನಿರ್ಮಾಣ ಮಾಡ್ತಾರೆ. ಎರಡೂ ಕೂಡ ವಿಶ್ವ ದಾಖಲೆ ಆಗುತ್ತೆ. ಇತ್ತೀಚೆಗೆ ಇನ್ನೊಂದು ಕೂಡ ವಿಶ್ವ ದಾಖಲೆ ಆಗಿದೆ. ಆಲ್ರೆಡಿ ಹೇಳಿರೋ ಹಾಗೆ ಶಕ್ತಿ ಯೋಜನೆ ಆಯಿತು. ಇನ್ನೊಂದು ವಿಶ್ವ ದಾಖಲೆ ಏನಾಗಿದೆ ಅಂತಂದ್ರೆ ನಮ್ಮ ಕರ್ನಾಟಕದ ಒಂದು ಪ್ರಸಿದ್ಧ ಕಾರ್ಯಕ್ರಮ, ಕ್ವಿಜ್ ಕಾರ್ಯಕ್ರಮ ತಟ್ ಅಂತ ಹೇಳಿ 5000 ಸಂಚಿಕೆಗಳನ್ನ ಪೂರೈಸಿ ಒಂದು ವಿಶ್ವ ದಾಖಲೆಯನ್ನ ಮಾಡಿದೆ. ಸೊ ಈ ಮೂರು ವಿಶ್ವ ದಾಖಲೆಗಳು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ನಡುವಿನ ಕದನ ವಿರಾಮ ಒಪ್ಪಂದಕ್ಕೆ ಯಾವ ದೇಶ ಮಧ್ಯಸ್ಥಿಕೆ ವಹಿಸಿದೆ? ಆಯ್ಕೆಗಳು ಅಮೆರಿಕ ಮತ್ತು ಟರ್ಕಿ, ಖತಾರ್ ಮತ್ತು ಟರ್ಕಿ, ಖತಾರ್ ಮತ್ತು ಅಮೆರಿಕ, ಯಾವುದೂ ಅಲ್ಲ, ಮೇಲಿನ ಯಾವುದೂ ಅಲ್ಲ ಅಂತ ಆಪ್ಷನ್. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಆಲ್ರೆಡಿ ಗೊತ್ತಿರೋ ಹಾಗೆ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ನಡುವೆ ಒಂದು ಸಂಘರ್ಷ ಏರ್ಪಟ್ಟಿತ್ತು. ಎಲ್ಲಿ? ಡ್ಯೂರಾಂಡ್ ರೇಖೆಯ ಒಂದು ಗಡಿಯಲ್ಲಿ. ಸೊ ಡ್ಯೂರಾಂಡ್ ರೇಖೆಯ ಗಡಿಯಲ್ಲಿ ಈ ಒಂದು ಸಂಘರ್ಷ ಏರ್ಪಟ್ಟಿತ್ತು.
ಯಾವಾಗ ಮುತ್ತಾಕಿ ವಿದೇಶಾಂಗ ಸಚಿವ ಅಮೀರ್ ಮುತ್ತಾಕಿ, ಯಾವ ವಿದೇಶಾಂಗ ಸಚಿವ? ಅಫ್ಘಾನಿಸ್ತಾನ ವಿದೇಶಾಂಗ ಸಚಿವ ಭಾರತಕ್ಕೆ ಭೇಟಿಯನ್ನ ನೀಡ್ತಾರೆ. ಆ ಭೇಟಿಯ ನಂತರ ಇಲ್ಲಿ ಒಂದು ಸಂಘರ್ಷ ಉಂಟಾಗುತ್ತೆ. ಈ ಒಂದು ಭೇಟಿಯ ಸಂದರ್ಭದಲ್ಲಿ ಭಾರತ ಕೂಡ ಅಫ್ಘಾನಿಸ್ತಾನಕ್ಕೆ ಹೆಲ್ಪ್ ಮಾಡುತ್ತೆ, ಸುಸಜ್ಜಿತವಾದ ಆಂಬ್ಯುಲೆನ್ಸ್ಗಳನ್ನು ಕೊಡುತ್ತೆ. ಅದರ ಜೊತೆಗೆ ಆಲ್ರೆಡಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮುಖಾಂತರ ಶಿಕ್ಷಣ ಕೂಡ ಭಾರತ ಕೊಡ್ತಾ ಇದೆ. ಯಾವಾಗ ಭಾರತ ಒಂದು ಅಫ್ಘಾನಿಸ್ತಾನಕ್ಕೆ ಸಪೋರ್ಟ್ ಮಾಡೋಕೆ ಆರಂಭ ಮಾಡಿತು, ಆವಾಗ ಈ ಸಮಯದಲ್ಲಿ ಇಲ್ಲಿ ಸಂಘರ್ಷ ಸ್ಟಾರ್ಟ್ ಆಯಿತು. ಇವಾಗ ಈ ಸಂಘರ್ಷದ ಒಂದು ಮಧ್ಯಸ್ಥಿಕೆಯನ್ನ, ಸಂಘರ್ಷವನ್ನ ಕಡಿಮೆ ಮಾಡೋಕೆ, ಅದನ್ನ ಸಂಪೂರ್ಣವಾಗಿ ನಿಲ್ಲಿಸೋಕೆ ಖತಾರ್ ಮತ್ತು ಟರ್ಕಿ ಏನ್ ಮಾಡ್ತಾ ಇದೆ, ಮಧ್ಯಸ್ಥಿಕೆಯನ್ನ ವಹಿಸ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ. ಖತಾರ್ ಮತ್ತು ಟರ್ಕಿಯ ಮಧ್ಯಸ್ಥಿಕೆಯಲ್ಲಿ ದೋಹಾದಲ್ಲಿ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ನಡುವಿನ ಕದನ ವಿರಾಮ ಒಪ್ಪಂದಕ್ಕೆ ಸಹಿಯನ್ನ ಹಾಕಿದ್ದಾರೆ. ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ನಡುವೆ ಒಂದು ಸಂಘರ್ಷ ಏರ್ಪಟ್ಟಿರುತ್ತೆ ಡ್ಯೂರಾಂಡ್ ರೇಖೆಯಲ್ಲಿ. ಈ ಡ್ಯೂರಾಂಡ್ ರೇಖೆ ಏನಿದೆ 2640 ಕಿಲೋಮೀಟರ್ ಒಂದು ಉದ್ದದ ಗಡಿರೇಖೆ ಆಗುತ್ತೆ. ಕೇಳಿದ್ದಾರೆ ಪ್ರೀವಿಯಸ್ kpsc ಎಕ್ಸಾಮ್ಸ್ಗಳಲ್ಲಿ ಡ್ಯೂರಾಂಡ್ ರೇಖೆ ಬಗ್ಗೆ. ಈ ಗಡಿಯನ್ನ 1893ರಲ್ಲಿ ಭಾರತದ ಪ್ರತಿನಿಧಿ ಸರ್ ಮಾರ್ಟಿಮರ್ ಡ್ಯೂರಾಂಡ್ ಮತ್ತು ಆ ಸಮಯದ ಒಂದು ಅಫ್ಘಾನಿಸ್ತಾನದ ಅಮೀರ್ ಅಬ್ದುಲ್ ರಹಮಾನ್ ಖಾನ್ ರವರ ನಡುವೆ ಸಹಿ ಮೂಲಕ ಸ್ಥಾಪನೆ ಮಾಡ್ತಾರೆ. ಇನ್ನು ರ್ಯಾಡ್ಕ್ಲಿಫ್ ರೇಖೆ ಯಾವ ದೇಶಗಳ ನಡುವೆ ಇದೆ ಅದು ಕೂಡ ಕೇಳ್ತಾರೆ. ಇದು ಭಾರತ ಮತ್ತು ಪಾಕಿಸ್ತಾನ ನಡುವೆ ಇದೆ. ಹಾಗೆ ಮ್ಯಾಕ್ ಮೋಹನ್ ರೇಖೆ ಇದು ಎಲ್ಲಿದೆ? ಭಾರತ ಮತ್ತು ಚೀನಾದ ನಡುವೆ ಇದೆ. ಇನ್ನು ಇತ್ತೀಚೆಗೆ ಹಮಾಸ್ ಮತ್ತು ಇಸ್ರೇಲ್ನ ಸಂಘರ್ಷ, ಅದು ಕೂಡ ಒಂದು ರಾಷ್ಟ್ರಗಳ ಮಧ್ಯಸ್ಥಿಕೆಯಲ್ಲಿ ಒಂದು ಒಪ್ಪಂದಕ್ಕೆ ಬರ್ತಾರೆ, ಅಂದ್ರೆ ಶಾಂತಿ ಒಪ್ಪಂದಕ್ಕೆ ಬರ್ತಾರೆ. ಯಾವ ರಾಷ್ಟ್ರಗಳ ಮಧ್ಯಸ್ಥಿಕೆಯಲ್ಲಿ? ಅಮೆರಿಕ ಮತ್ತು ಈಜಿಪ್ಟ್, ಮುಖ್ಯವಾಗಿ ಅಮೆರಿಕ ಮತ್ತು ಈಜಿಪ್ಟ್ ದೇಶಗಳ ಒಂದು ಮಧ್ಯಸ್ಥಿಕೆಯಲ್ಲಿ ಇಸ್ರೇಲ್ ಮತ್ತು ಹಮಾಸ್ನ ಸಂಘರ್ಷ ಕೂಡ ಒಂದು ಅಂತ್ಯ ಆಗುತ್ತೆ. ಈ ಒಂದು ಶಾಂತಿ ಒಪ್ಪಂದ ಎಲ್ಲಿ ನಡೆಯಿತು? ಈಜಿಪ್ಟ್ನಲ್ಲಿ ನಡೆಯಿತು. ಕೇಳ್ತಾರೆ ಎಕ್ಸಾಮ್ನಲ್ಲಿ. ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ನ ಒಂದು ಶಾಂತಿ ಸಭೆ ಅಥವಾ ಕದನ ವಿರಾಮ ಒಪ್ಪಂದ ದೋಹಾದಲ್ಲಾಯಿತು. ಆದರೆ ಅದೇ ರೀತಿ ಇಸ್ರೇಲ್ ಮತ್ತು ಹಮಾಸ್ನ ಶಾಂತಿ ಒಪ್ಪಂದ ಅಥವಾ ಕದನ ವಿರಾಮ ಒಪ್ಪಂದ ಎಲ್ಲಾಯಿತು ಅಂತ ಕೇಳಿದ್ರೆ ಈಜಿಪ್ಟ್ನಲ್ಲಿ ಆಯಿತು. ಸೊ ಎರಡೂ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಬೆಳ್ಳಿಯನ್ನ ಈ ಕೆಳಗಿನ ಯಾವುದರಲ್ಲಿ ಬಳಸಲಾಗುತ್ತೆ? ಆಯ್ಕೆಗಳು ಆಭರಣ ತಯಾರಿಕೆ, ಸೋಲಾರ್, ಎಲೆಕ್ಟ್ರಿಕ್ ವಾಹನ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಈ ಮೂರು ಕ್ಷೇತ್ರಗಳಲ್ಲಿ, ಕೈಗಾರಿಕೆಗಳಲ್ಲಿ ಬೆಳ್ಳಿಯನ್ನು ಬಳಸ್ತಾರೆ. ಎಲೆಕ್ಟ್ರಿಕ್ ವೆಹಿಕಲ್ಗಳಲ್ಲೂ ಕೂಡ ಬಳಸ್ತಾರೆ, ಸೋಲಾರ್ ಸಿಸ್ಟಮ್ನಲ್ಲೂ ಬಳಸ್ತಾರೆ, ಹಾಗೆ ಆಭರಣಗಳ ತಯಾರಿಕೆಯಲ್ಲೂ ಕೂಡ ಬಳಸ್ತಾರೆ. ಇತ್ತೀಚೆಗೆ ಬೆಳ್ಳಿಯ ಬೆಲೆ ಏನಿದೆ ಗಗನಕ್ಕೆ ಏರ್ತಾ ಇದೆ. ಇವನ್ ಬಂಗಾರ ಕೂಡ ಏರ್ತಾ ಇದೆ, ಬೆಳ್ಳಿ ಕೂಡ ಏರ್ತಾ ಇದೆ. 2 ಲಕ್ಷದ ಗಡಿಯನ್ನ ದಾಟಿ ಬೆಳ್ಳಿ 1 ಕೆಜಿಗೆ ತನ್ನ ಬೇಡಿಕೆಯನ್ನ ಪಡ್ಕೊಂಡಿತ್ತು. 1 ಕೆಜಿ ಬೆಳ್ಳಿಯ ಬೆಲೆ 2 ಲಕ್ಷವನ್ನ ದಾಟಿತ್ತು. ಸೊ ಬೆಳ್ಳಿಗೆ ಸಂಬಂಧಪಟ್ಟಂತೆ ತಮ್ಮ ಎಕ್ಸಾಮ್ನಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಬೆಳ್ಳಿಯನ್ನು ಎಲ್ಲಿ ಬಳಸ್ತಾರೆ? ಕೇವಲ ಆಭರಣ ಮಾತ್ರ ಅಲ್ಲ, ಸೋಲಾರ್ ಸಿಸ್ಟಮ್ನಲ್ಲಿ ಬಳಸ್ತಾರೆ. ಅಂದ್ರೆ ಸೋಲಾರ್ ನಾವೇನ್ ಒಂದು ನವೀಕರಿಸಬಹುದಾದ ಇಂಧನವನ್ನ ಪಡ್ಕೊಳ್ಳೋಕೆ ಸೋಲಾರ್ ಪ್ಯಾನೆಲ್ಗಳನ್ನ ಏನ್ ಬಳಸ್ತೀವಿ, ಸೊ ಆ ಒಂದು ಸೋಲಾರ್ ಪ್ಯಾನೆಲ್ ಅಥವಾ ಸೋಲಾರ್ ಸಿಸ್ಟಮ್ನಲ್ಲೂ ಕೂಡ ಬಳಸ್ತಾರೆ. ಮತ್ತು ವಿದ್ಯುತ್ ಚಾಲಿತ ವಾಹನಗಳಲ್ಲೂ ಕೂಡ ಬಳಸ್ತಾರೆ.
ಇನ್ನು ಬೆಳ್ಳಿಯ ರಾಸಾಯನಿಕ ಚಿಹ್ನೆ ಏನಿದೆ, Ag ಅಂತ ನಾವು ಕರಿತೀವಿ. ಇದು ಲ್ಯಾಟಿನ್ ಪದ ಅರ್ಜೆಂಟಮ್ನಿಂದ ಬಂದಿರುತ್ತೆ, ಅರ್ಜೆಂಟಮ್ನಿಂದ ಬಂದಿರುತ್ತೆ. ಎಲ್ಲ ಲೋಹಗಳಲ್ಲಿಯೂ ಕೂಡ ಅತ್ಯಧಿಕ ವಿದ್ಯುತ್ ಮತ್ತು ತಾಪ ವಾಹಕತೆ ಬೆಳ್ಳಿಗಿದೆ. ಸೊ ಬೆಳ್ಳಿ ನಾವು ಮೈ ಮೇಲೆ ಹಾಕೊಂಡಾಗ ಸ್ವಲ್ಪ ಬೇಗ ಕಪ್ಪಾಗುತ್ತೆ, ಯಾಕಂದ್ರೆ ನಮ್ಮ ಬಾಡಿ ಟೆಂಪರೇಚರಿಂದ ಅದು ಕಪ್ಪಾಗುತ್ತೆ. ಸೊ ಅದು ಅತ್ಯಧಿಕ ವಿದ್ಯುತ್ ಮತ್ತು ತಾಪವಾಹಕತೆ ಬೆಳ್ಳಿಗಿದೆ. ವಿಶ್ವದಲ್ಲೇ ಹೆಚ್ಚು ಬೆಳ್ಳಿಯನ್ನು ಉತ್ಪಾದನೆ ಮಾಡುವ ದೇಶಗಳು ಮೆಕ್ಸಿಕೋ, ಚೀನಾ ಮತ್ತು ಪೆರು ಅತಿ ಹೆಚ್ಚು ಬೆಳ್ಳಿಯನ್ನು ಉತ್ಪಾದನೆ ಮಾಡುವಂತಹ ಒಂದು ದೇಶಗಳಾಗುತ್ತೆ. ಭಾರತದಲ್ಲಿ ಬೆಳ್ಳಿ ಮುಖ್ಯವಾಗಿ ಸೀಸ, ಜಿಂಕ್, ತಾಮ್ರದ ಗಣಿಗಾರಿಕೆಯಿಂದ ಉಪ ಉತ್ಪನ್ನವಾಗಿ ನಮಗೆ ದೊರೆಯುತ್ತೆ. ಸ್ಟರ್ಲಿಂಗ್ ಸಿಲ್ವರ್ ಒಂದು ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸ್ಟರ್ಲಿಂಗ್ ಸಿಲ್ವರ್ ಬಗ್ಗೆ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಸ್ಟರ್ಲಿಂಗ್ ಸಿಲ್ವರ್ನಲ್ಲಿ 92.5% ಶುದ್ಧ ಬೆಳ್ಳಿ ಇರುತ್ತೆ, 7.5% ಇತರೆ ಲೋಹಗಳಿರುತ್ತೆ, ಸಾಮಾನ್ಯವಾಗಿ ತಾಮ್ರ ಇರುತ್ತೆ. ಸ್ಟರ್ಲಿಂಗ್ ಸಿಲ್ವರ್ನಲ್ಲಿ ಎಷ್ಟು ಶುದ್ಧ ಬೆಳ್ಳಿ ಇದೆ ಅಂತ ನಿಮ್ಮ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. 92.5% ಅಷ್ಟು ಒಂದು ಪ್ಯೂರ್ ಫಾರ್ಮ್ ಆಫ್ ಸಿಲ್ವರ್ ನಮಗೆ ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ನೋ ಕಿಂಗ್ಸ್ ಪ್ರತಿಭಟನೆ ಇತ್ತೀಚೆಗೆ ಯಾವ ದೇಶದಲ್ಲಿ ಆರಂಭ ಆಗಿದೆ? ಆಯ್ಕೆಗಳು ಚೀನಾ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಅಮೆರಿಕ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಅಮೆರಿಕಾದಲ್ಲಿ ನೋ ಕಿಂಗ್ಸ್ ಪ್ರತಿಭಟನೆ ಕಂಡು ಬರ್ತಾ ಇದೆ. ಸೊ ಅಲ್ಲಿನ ಜನ ಬೀದಿಗಿಳಿದು ಈ ಒಂದು ಡೊನಾಲ್ಡ್ ಟ್ರಂಪ್ ಅವರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ಅವರ ಒಂದು ನೀತಿಯ ವಿರುದ್ಧ ಅಥವಾ ಅವರ ಒಂದು ಸರ್ವಾಧಿಕಾರ ನೀತಿ ಧೋರಣೆ ಏನ್ ಕಂಡು ಬರ್ತಾ ಇದೆ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಮೆರಿಕಾದ ನಡೆಯನ್ನ ನಾವು ಇತ್ತೀಚೆಗೆ ಗಮನಿಸಿದ್ರೆ ಅಮೆರಿಕ ಬೇರೆ ಬೇರೆ ರೀತಿಯಾದಂತಹ ಪಾಲಿಸೀಸ್ ಅನ್ನ ತರ್ತಾ ಇದೆ. ಸೊ ಮುಖ್ಯವಾಗಿ ಆರ್ಥಿಕ ನಿರ್ಬಂಧ ಇರಬಹುದು ಮತ್ತು ಬೇರೆ ದೇಶಗಳ ಮೇಲೆ ಆರ್ಥಿಕ ನಿರ್ಬಂಧ, ಅದರಲ್ಲೂ ಕೂಡ ಮುಖ್ಯವಾಗಿ ಇತ್ತೀಚೆಗೆ ಚೀನಾದ ಮೇಲೆ ಒಂದು ಸುಂಕವನ್ನ 130%ಕ್ಕೆ ಏರಿಕೆ ಮಾಡುತ್ತೆ. ಭಾರತದ ಒಂದು ಉತ್ಪನ್ನಗಳ ಮೇಲೆ, ಮುಖ್ಯವಾಗಿ ಔಷಧಗಳ ಮೇಲೆ ಸುಂಕವನ್ನ 100%ಕ್ಕೆ ಏರಿಕೆ ಮಾಡುತ್ತೆ. ಮತ್ತು ಡೊನಾಲ್ಡ್ ಟ್ರಂಪ್ ಅವರು ಇತ್ತೀಚೆಗೆ ನೊಬೆಲ್ ಶಾಂತಿ ಪ್ರಶಸ್ತಿ ತನಗೇ ಸಿಗಬೇಕು ಅನ್ನೋದು ಕೂಡ ಒಂದು ಧೋರಣೆಯನ್ನು ವ್ಯಕ್ತಪಡಿಸ್ತಾರೆ. ಮತ್ತು ಅಲ್ಲಿನ ಒಂದು ವೀಸಾ ಪಾಲಿಸಿ ಮೇಲೂ ಕೂಡ ತಮ್ಮ ನಿರ್ಬಂಧವನ್ನು ಹೇರ್ತಾ ಇದ್ದಾರೆ. ಹೀಗೆ ಬೇರೆ ಬೇರೆ ಕಾರಣಕ್ಕಾಗಿ ಅಧಿಕಾರದ ದುರ್ಬಳಕೆ, ವಲಸೆ ನೀತಿ, ಹೀಗೆ ಎಲ್ಲಾ ಕಾರಣಕ್ಕೆ ಡೊನಾಲ್ಡ್ ಟ್ರಂಪ್ ಅವರ ವಿರುದ್ಧ ಅಲ್ಲಿನ ಜನ ಏನ್ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದನ್ನ ನೋ ಕಿಂಗ್ಸ್ ಪ್ರತಿಭಟನೆ ಅಂತ ಕರಿತೀವಿ. ಸೊ ಅಂದ್ರೆ ಇಲ್ಲಿ ಅವರ ಒಂದು ಸರ್ವಾಧಿಕಾರ ನೀತಿ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ, ಆ ಒಂದು ಧೋರಣೆ ಸರಿಯಲ್ಲ ಅನ್ನೋದು ಮುಖ್ಯವಾದಂತಹ ಒಂದು ಪ್ರತಿಭಟನೆ ಆಗುತ್ತೆ. ಹಾಗಾಗಿ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇದು ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಲೆಮನ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ. ಆಯ್ಕೆಗಳು ಧೂಮಕೇತು, ಗ್ರಹ, ನಕ್ಷತ್ರ, ನಕ್ಷತ್ರ ಪುಂಜ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇದೊಂದು ಕಾಮೆಟ್, ಧೂಮಕೇತು ಆಗುತ್ತೆ. ಧೂಮಕೇತುಗೆ ಇಂಗ್ಲಿಷ್ನಲ್ಲಿ ಕಾಮೆಟ್ ಅಂತ ಕರಿತೀವಿ. ಯಾಕೆ ಇದು ಸುದ್ದಿಯಲ್ಲಿದೆ ಅಂತಂದ್ರೆ ಇತ್ತೀಚೆಗೆ 3 ಧೂಮಕೇತುಗಳು ಸುದ್ದಿಯಲ್ಲಿದೆ. ಒಂದು ಲೆಮನ್, ಎರಡನೇದಾಗಿ ಸ್ವಾನ್, ಮೂರನೇದಾಗಿ ಅಟ್ಲಸ್. 3 ಧೂಮಕೇತುಗಳು ಸುದ್ದಿಯಲ್ಲಿದೆ. ಇತ್ತೀಚೆಗೆ ಈ ಧೂಮಕೇತುಗಳು ದೀರ್ಘ ವೃತ್ತದಲ್ಲಿ ಸೂರ್ಯನನ್ನ ಸುತ್ತು ಹೊಡೆಯುತ್ತಿರುವುದು ಗೋಚರಿಸಿರುತ್ತೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ. ಲೆಮನ್, ಸ್ವಾನ್ ಮತ್ತು ಅಟ್ಲಸ್ 3 ಧೂಮಕೇತುಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಅದರಲ್ಲೂ ಕೂಡ ಮುಖ್ಯವಾಗಿ ಲೆಮನ್ ಧೂಮಕೇತು ಏನಿದೆ ಸೂರ್ಯನ ಸಮೀಪ ಬಂದು ಹೋಗಿರುತ್ತೆ. ಇದು 1350 ವರ್ಷಗಳಿಗೆ ಒಮ್ಮೆ ಸೂರ್ಯನ ಸಮೀಪ ಬರುತ್ತೆ.
ಧೂಮಕೇತುಗಳನ್ನು ಸಾಮಾನ್ಯವಾಗಿ ಐಸ್ ಮತ್ತು ಡಸ್ಟ್ ಬಾಲ್ಸ್ ಅಂತ ಹೇಳಿ ಕರೀತಾರೆ. ಐಸ್ ಆ್ಯಂಡ್ ಡಸ್ಟ್ ಬಾಲ್ಸ್ ಅಂತ. ಹಿಮ ಮತ್ತು ಧೂಳಿನಿಂದ ಇವು ನಿರ್ಮಾಣ ಆಗಿರುತ್ತೆ. ಧೂಮಕೇತುಗಳು ಸೂರ್ಯನ ಸುತ್ತುವರಿದ ಅತಿ ಉದ್ದವಾದ ಅಂಡಾಕಾರದ ಕಕ್ಷೆಯಲ್ಲಿ ಸಂಚಾರ ಮಾಡುತ್ತೆ. ಸೂರ್ಯನ ಸುತ್ತ ಒಂದು ಅಂಡಾಕಾರದ ಕಕ್ಷೆಯಲ್ಲಿ ಸಂಚಾರ ಮಾಡುತ್ತೆ. ಸೂರ್ಯನ ತಾಪದಿಂದ, ಸೂರ್ಯನನ್ನ ಸುತ್ತುವರಿಯುವಾಗ ಸೂರ್ಯನ ತಾಪದಿಂದ ಈ ಧೂಮಕೇತುವಿನಲ್ಲಿರುವಂತಹ ಹಿಮ ಏನಿರುತ್ತೆ, ಐಸ್ ಏನಿರುತ್ತೆ, ಅದು ಕರಗಿ ಅದು ತೆಳುವಾದ ಹೊಳೆಯುವ ಬಾಲ ನಮಗೆ ಕಾಣುತ್ತೆ. ಅದರ ಹೆಡ್ ಕಾಣಲ್ಲ ನಮಗೆ, ಅದು ಹಿಮ ಏನಿರುತ್ತೆ ಕರಗ್ಬಿಡುತ್ತೆ, ಅದರ ಬಾಲ ಮಾತ್ರ ನಮಗೆ ಕಾಣುತ್ತೆ, ಅದು ಹೊಳಿತಾ ಇರುತ್ತೆ. ಪ್ರಸಿದ್ಧ ಧೂಮಕೇತುಗಳಲ್ಲಿ ಅತ್ಯಂತ ಪ್ರಮುಖ ಹ್ಯಾಲೆ ಧೂಮಕೇತು ಅಂತ ನಾವು ಕರಿತೀವಿ. ಅದು 76 ವರ್ಷಗಳಿಗೆ ಒಮ್ಮೆ ಗೋಚರಿಸುತ್ತೆ. ಲೆಮನ್ ಧೂಮಕೇತು 1350 ವರ್ಷಗಳಿಗೆ ಒಮ್ಮೆ ನಮಗೆ ಗೋಚರಿಸಿದ್ರೆ, ಹ್ಯಾಲೆ ಧೂಮಕೇತು 76 ವರ್ಷಗಳಿಗೆ ಒಮ್ಮೆ ನಮಗೆ ಗೋಚರಿಸುತ್ತೆ. ಧೂಮಕೇತುವಿನ ಬಾಲ ಏನಿರುತ್ತೆ ಯಾವಾಗಲೂ ಕೂಡ ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ವಿಸ್ತರಿಸುತ್ತೆ. ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಅದು ವಿಸ್ತರಿಸುತ್ತೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಶಿಲ್ಪಕಲಾ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ಸರಿಯಾದದನ್ನು ಆಯ್ಕೆ ಮಾಡಿ. ಆಯ್ಕೆಗಳು ಜವಳಿ ಸಚಿವಾಲಯ ಈ ಪ್ರಶಸ್ತಿ ನೀಡುತ್ತೆ. ಇತ್ತೀಚೆಗೆ ಈ ಪ್ರಶಸ್ತಿಯನ್ನು ಚಂದ್ರಶೇಖರ್ ಶಿಲ್ಪಿ ಅವರಿಗೆ ಕೊಡಲಾಗಿದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಎರಡೂ ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗುತ್ತೆ. ರಾಷ್ಟ್ರೀಯ ಒಂದು ಶಿಲ್ಪಕಲಾ ಪ್ರಶಸ್ತಿಯನ್ನ ಇತ್ತೀಚೆಗೆ ಯಾರಿಗೆ ಕೊಟ್ಟಿದ್ದಾರೆ? ಚಂದ್ರಶೇಖರ್ ಶಿಲ್ಪಿ ಅವರಿಗೆ ಕೊಡ್ತಾರೆ. ಇದನ್ನ ಜವಳಿ ಸಚಿವಾಲಯ ಕೊಟ್ಟಿರುತ್ತೆ. ಜವಳಿ ಸಚಿವಾಲಯ ಈ ಪ್ರಶಸ್ತಿಯನ್ನ ಕೊಡುತ್ತೆ. ಇತ್ತೀಚೆಗೆ ಇನ್ನೊಬ್ಬ ಶಿಲ್ಪಿ ಸುದ್ದಿಯಲ್ಲಿ ಇದ್ದಾರೆ, ಅರುಣ್ ಯೋಗಿರಾಜ್. ನಮ್ಮ ಮೈಸೂರಿನ ಶಿಲ್ಪಿ ಆಗ್ತಾರೆ ಅರುಣ್ ಯೋಗಿರಾಜ್. ಯಾಕೆ ಸುದ್ದಿಯಲ್ಲಿ ಇದ್ದಾರೆ ಅಂತಂದ್ರೆ, ಧ್ಯಾನ ಮಂದಿರದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಕೃಷ್ಣನ ಒಂದು ದಶಾವತಾರ ಕೃಷ್ಣನ ಒಂದು ವಿಗ್ರಹವನ್ನ, ದಶರೂಪ ಅಥವಾ ವಿಶ್ವರೂಪ ದರ್ಶನದ ವಿಗ್ರಹದ ಕೆತ್ತನೆಯನ್ನ ಅರುಣ್ ಯೋಗಿರಾಜ್ ಮಾಡ್ತಾ ಇದ್ದಾರೆ. ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ನಾವು ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡಿದ್ವಿ. ಇಲ್ಲಿ ಕ್ವಿಕ್ ಆಗಿ ರಿವಿಷನ್ ಮಾಡೋಣ. ಅಂದ್ರೆ ಈ ಒಂದು ಕುರುಕ್ಷೇತ್ರದಲ್ಲಿ, ಹರಿಯಾಣದ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಭಗವದ್ಗೀತೆಯನ್ನ ಬೋಧಿಸುವಂತಹ ಒಂದು ಸಂದರ್ಭವನ್ನ ನೆನಪಿಸುವಂತಹ ಒಂದು ಮಂದಿರ ನಿರ್ಮಾಣ ಆಗ್ತಾ ಇದೆ. ಧ್ಯಾನ ಮಂದಿರ ಅಂತ ಕರಿತೀವಿ. 260 ಅಡಿಗಳಷ್ಟು ಎತ್ತರ, 18 ಅಂತಸ್ತಿನ ಒಂದು ಧ್ಯಾನ ಮಂದಿರ. ಸೊ ಈ ಒಂದು ಮಂದಿರದಲ್ಲಿ ಕೃಷ್ಣನ ಒಂದು ಬೃಹತ್ ವಿಗ್ರಹವನ್ನ ಅರುಣ್ ಯೋಗಿರಾಜ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, 2024-25ರ ಆರ್ಥಿಕ ವರ್ಷದಲ್ಲಿ ಯಾವ ದೇಶ ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರ? ಆಯ್ಕೆಗಳು ಚೀನಾ, ಅಮೆರಿಕ, ಕತಾರ್, UAE. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಅಮೆರಿಕ ಭಾರತದ ಅತಿದೊಡ್ಡ ಪಾಲುದಾರ ದೇಶ ಆಗುತ್ತೆ. ಸೊ ಹಾಗಾದ್ರೆ ಎರಡನೇ ಸ್ಥಾನ ಯಾವುದು? ಚೀನಾ ಎರಡನೇ ಸ್ಥಾನದಲ್ಲಿದೆ. UAE United Arab Emirates ಮೂರನೇ ಸ್ಥಾನದಲ್ಲಿದೆ. ಸೌದಿ ಅರೇಬಿಯಾ ನಾಲ್ಕನೇ ಸ್ಥಾನದಲ್ಲಿದೆ. ಯುರೋಪಿಯನ್ ಯೂನಿಯನ್ ಐದನೇ ಸ್ಥಾನದಲ್ಲಿದೆ. ಸೊ UAE ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು ಇತ್ತೀಚೆಗೆ. ಸೊ UAEನಲ್ಲಿ ಏಷ್ಯಾ ಕಪ್ 2025 ನಡೆದಿದೆ. 2025ರ ಏಷ್ಯಾ ಕಪ್ ಎಲ್ಲಿ ನಡೀತು? UAEನಲ್ಲಿ ನಡೀತು. ಯಾರು ಗೆದ್ರು ಅಂತ ಕೂಡ ಕೇಳ್ತಾರೆ. ಭಾರತ ಗೆದ್ದಿದೆ. ಯಾರ ವಿರುದ್ಧ ಗೆದ್ದಿದೆ? ಪಾಕಿಸ್ತಾನದ ವಿರುದ್ಧ ಗೆದ್ದಿದೆ. ಅದು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹೃದಯವಂತ ಕೃತಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದನ್ನು ಬರೆದವರು ಯಾರು? ಆಯ್ಕೆಗಳು RL Jalappa, Ravikiran KR, Siddaramaiah, Pratap Simha.
ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ರವಿ ಕಿರಣ್ KR ಈ ಹೃದಯವಂತ ಅನ್ನುವಂತಹ ಕೃತಿಯನ್ನ ಅವರು ರಚನೆ ಮಾಡ್ತಾರೆ. ಯಾರು? ರವಿ ಕಿರಣ್ KR ಅವರು. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾರಿಗೆ ಸಂಬಂಧಪಡುತ್ತೆ ಈ ಒಂದು ಕೃತಿ? ಮಾಜಿ ಕೇಂದ್ರ ಸಚಿವಾದಂತಹ RL Jalappa ಅವರಿಗೆ ಸಂಬಂಧಪಟ್ಟಂತಹ ಒಂದು ಕೃತಿ ಆಗುತ್ತೆ. ಇದನ್ನು ಯಾರು ಬಿಡುಗಡೆ ಮಾಡಿದ್ರು ಅಂತ ಕೇಳ್ತಾರೆ. ಸಿದ್ದರಾಮಯ್ಯನವರು ಇದನ್ನ ಲಾಂಚ್ ಮಾಡಿದ್ರು. ಸಿದ್ದರಾಮಯ್ಯನವರು ಇದನ್ನ ಬಿಡುಗಡೆ ಮಾಡ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರೋಹಿತ್ ಶರ್ಮಾ 500 ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳನ್ನು ಆಡಿದ ಎಷ್ಟನೇ ಭಾರತೀಯ ಆಟಗಾರನಾಗಿದ್ದಾರೆ? ಆಯ್ಕೆಗಳು 11ನೇ ಆಟಗಾರ, 5ನೇ ಆಟಗಾರ, 3ನೇ ಆಟಗಾರ, 4ನೇ ಆಟಗಾರ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ರೋಹಿತ್ ಶರ್ಮಾ 500 ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿದಂತಹ 5ನೇ ಭಾರತೀಯ ಆಟಗಾರ ಆಗ್ತಾನೆ. ವಿಶ್ವದ 11ನೇ ಭಾರತೀಯ ಆಟಗಾರ ಆಗ್ತಾರೆ. ಬಟ್ ಭಾರತೀಯ ಆಟಗಾರರ ಪಟ್ಟಿಯಲ್ಲಿ 5ನೇ ಆಟಗಾರ ಆಗ್ತಾರೆ. ಸೊ ಆಲ್ರೆಡಿ ಸಚಿನ್ ತೆಂಡೂಲ್ಕರ್ ಅವರು 664 ಪಂದ್ಯಗಳನ್ನು ಆಡಿದ್ದಾರೆ. ಫಸ್ಟ್ ಪ್ಲೇಸ್ನಲ್ಲಿ ಬರ್ತಾರೆ. ಅತಿ ಹೆಚ್ಚು ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳನ್ನು ಆಡಿದ ಭಾರತೀಯನಾಗ್ತಾರೆ ಸಚಿನ್ ತೆಂಡೂಲ್ಕರ್. ಇನ್ನು ಎರಡನೇ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ, 550 ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿದ್ದಾರೆ. ಮೂರನೇ ಸ್ಥಾನದಲ್ಲಿ MS Dhoni, captain cool MS Dhoni ಇದ್ದಾರೆ, 538 ಪಂದ್ಯಗಳನ್ನು ಆಡಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ರಾಹುಲ್ ದ್ರಾವಿಡ್ ಇದ್ದಾರೆ. ಸೊ ನಾಲ್ಕನೇ ಸ್ಥಾನ 509 ಪಂದ್ಯಗಳನ್ನು ಆಡ್ತಾರೆ. ಐದನೇ ಸ್ಥಾನದಲ್ಲಿ ರೋಹಿತ್ ಶರ್ಮಾ ಬರ್ತಾರೆ, 500 ಪಂದ್ಯಗಳನ್ನು ಆಡಿದ್ದಾರೆ. ರೋಹಿತ್ ಶರ್ಮಾ 500 ಪಂದ್ಯಗಳಿಂದ 49 ಶತಕಗಳನ್ನು ಹಾಗೆ 108 ಅರ್ಧ ಶತಕಗಳನ್ನು ಪೂರೈಸಿದ್ದಾರೆ. ಟೋಟಲ್ ಆಗಿ 19,708 ರನ್ಗಳನ್ನು ಕಲೆ ಹಾಕ್ತಾರೆ. ಸೊ ಅವರ 264 ರನ್ ಏನಿದೆ ಏಕದಿನ ಪಂದ್ಯದಲ್ಲಿ, ಅದು ಗರಿಷ್ಠ ವೈಯಕ್ತಿಕ ವಿಶ್ವ ದಾಖಲೆ ಕೂಡ ಆಗುತ್ತೆ. 264 ಅವರ ಗರಿಷ್ಠ ಏಕದಿನ ಕ್ರಿಕೆಟ್ ಸ್ಕೋರ್ ಆಗುತ್ತೆ. ಸೊ ರೋಹಿತ್ ಶರ್ಮಾ ಬಗ್ಗೆ ಇಷ್ಟೆಲ್ಲ ಮಾಹಿತಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಒಂದು ವಿಷಯಗಳು ಸುದ್ದಿಯಲ್ಲಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇತ್ತೀಚೆಗೆ ಸ್ಮೃತಿ ಮಂದಾನ ಅವರನ್ನ ತಿಂಗಳ ಕ್ರಿಕೆಟರ್, ICC ಕೊಡುವಂತಹ ಈ ತಿಂಗಳ ಕ್ರಿಕೆಟರ್ ಅನ್ನುವಂತಹ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಇವನ್ ಅಭಿಷೇಕ್ ಶರ್ಮಾ ಕೂಡ ಈ ಒಂದು ಪ್ರಶಸ್ತಿಗೆ ಭಾಜನರಾಗ್ತಾರೆ. ಸೊ ಇವೆಲ್ಲ ಕೂಡ ರಿವಿಷನ್ ಪಾಯಿಂಟ್ಸ್ಗಳೇನಿರುತ್ತಲ್ವ, ಅದನ್ನೆಲ್ಲವನ್ನ ಪ್ರೀವಿಯಸ್ ಕ್ಲಾಸಸ್ಸಲ್ಲಿ ಡೀಟೇಲ್ ಆಗಿ ಚರ್ಚೆ ಮಾಡಿರ್ತೀವಿ. ಹಾಗಾಗಿ ಪ್ರತಿಯೊಂದು ಕ್ಲಾಸಸ್ಸನ್ನು ಡೀಟೇಲ್ ಆಗಿ ನೋಡಬೇಕಾಗತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳನ್ನು ಕೊಟ್ಟಿರ್ತೀವಿ ಮತ್ತು ಸಾಧ್ಯ ಆದರೆ ಎಲ್ಲ ಪಾಯಿಂಟ್ಸ್ಗಳನ್ನು ಕೂಡ ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಮತ್ತು if possible ಎಲ್ಲ ಒಂದು ಪಾಯಿಂಟ್ಸ್ಗಳನ್ನು, ಇನ್ಫಾರ್ಮೇಷನ್ಸ್ಗಳನ್ನು ನೋಟ್ಸ್ ಮಾಡ್ಕೊಳ್ಳಿ, ಮಂತ್ ವೈಸ್ ನೋಟ್ಸ್ ಮಾಡ್ಕೊಳ್ಳಿ. ನೋಟ್ಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ PDF ನೋಟ್ಸನ್ನು join to learn ಆ್ಯಪ್ನಲ್ಲಿ ಪಡ್ಕೊಳ್ಳಿ. join to learn ಆ್ಯಪ್ನಲ್ಲಿ PDF ನೋಟ್ಸನ್ನು ಪಡ್ಕೋಬೋದು, ಮ್ಯಾರಥಾನ್ ಕ್ಲಾಸಸ್ಸನ್ನು ಪಡ್ಕೋಬೋದು ಮತ್ತು ಪರೀಕ್ಷಾ ಸರಣಿಯನ್ನು ಕೂಡ ತಾವಿಲ್ಲಿ ಪಡ್ಕೋಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.